ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳ ಇತಿಹಾಸ ಮತ್ತು ಬೆಳವಣಿಗೆ, the Mysore Local Board Regulation Act ಹತ್ತೊಂಬತ್ತು ನೂರದ ಎರಡು, ಮೈಸೂರು ಸಂಸ್ಥಾನದಲ್ಲಿ ನೇಮಕಗೊಂಡ ಸಮಿತಿಗಳು, ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಕಮಿಟಿ ಹತ್ತೊಂಬತ್ತು ನೂರದ ಹದಿನಾಲ್ಕು ಫೆಬ್ರವರಿ, ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರ್ ನೇತೃತ್ವದ ಸಮಿತಿ ಹತ್ತೊಂಬತ್ತು ನೂರದ ಹದಿನಾಲ್ಕು ಮೇ, ರಾಷ್ಟ್ರಮಟ್ಟದ ಸಮ್ಮೇಳನ ಮೈಸೂರು, ವಿಲೇಜ್ ಪಂಚಾಯತ್ ಸ್ಥಾಪನೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ಏನು ತಿಳ್ಕೊಳ್ತೀವಪ್ಪ ಅಂತ ಹೇಳಿದರೆ, ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳ ಇತಿಹಾಸ ಮತ್ತು ಬೆಳವಣಿಗೆ ಬಗ್ಗೆ ತಿಳ್ ತಿಳಿದುಕೊಳ್ತೀವಿ. ಅದರಲ್ಲಿ ಈ ಎಲ್ಲ ಅಂಶಗಳು ಯಾವ ರೀತಿ ಪ್ರಭಾವ ಬೀರಿದವು ಅನ್ನೋದನ್ನು ಇವತ್ತಿನ ಈ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ the Mysore Local Board Regulation Act ಹತ್ತೊಂಬತ್ತು ನೂರದ ಎರಡು. The Mysore Local Board Regulation Act ಹತ್ತೊಂಬತ್ತು ನೂರದ ಎರಡು ಮೈಸೂರು ಸಂಸ್ಥಾನದಲ್ಲಿ the Mysore Local Board Regulation Act ಕಾಯ್ದೆಯಾಗಿ ಹತ್ತೊಂಬತ್ತು ನೂರ ಎರಡರಲ್ಲಿ ಅನುಮೋದನೆಗೊಳ್ಳುತ್ತದೆ. The Mysore Local Board Regulation Act ಕಾಯ್ದೆಯಾಗಿ ಮೈಸೂರು ಸಂಸ್ಥಾನದಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಅನುಮೋದನೆಗೊಳ್ಳುತ್ತೆ. ಇದು ಹತ್ತೊಂಬತ್ತು ನೂರದ ಮೂರರ ಅಕ್ಟೋಬರ್ನಲ್ಲಿ ರಾಜ್ಯಪತ್ರದಲ್ಲಿ ಪ್ರಕಟವಾಗುತ್ತೆ. ಹತ್ತೊಂಬತ್ತು ನೂರದ ಮೂರ ಮೂರು ಅಕ್ಟೋಬರ್ ಎರಡರಲ್ಲಿ ರಾಜ್ಯಪತ್ರದಲ್ಲಿ ಪ್ರಕಟವಾಗಿ ಕಾಯ್ದೆಯಾಗುತ್ತೆ. ಈ ಕಾಯ್ದೆಯ ಪ್ರಕಾರ ಮೈಸೂರು ಸಂಸ್ಥಾನದಲ್ಲಿ ಮೂರು ಹಂತಗಳ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಜಾರಿಗೆ ಬರುತ್ತೆ. ಹಾಗಾದರೆ ಮೈಸೂರು ಸಂಸ್ಥಾನದಲ್ಲಿ ಯಾವ ಕಾಯ್ದೆ ಮೂಲಕ ಮೂರು ಹಂತದ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಜಾರಿಗೆ ಬಂದಿತ್ತಪ್ಪ ಅಂತ ಹೇಳಿದರೆ, the Mysore Local Board Regulation Act ಕಾಯ್ದೆ ಪ್ರಕಾರ ಮೈಸೂರು ಸಂಸ್ಥಾನದಲ್ಲಿ ಮೂರು ಹಂತಗಳ ಆಡಳಿತ ವ್ಯವಸ್ಥೆ ಅಂದರೆ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಜಾರಿಗೆ ಬರುತ್ತೆ. ಆ ಮೂರು ಹಂತಗಳು ಯಾವಪ್ಪ ಅಂದರೆ, ಮೈಸೂರು ಸಂಸ್ಥಾನದಲ್ಲಿ ಜಾರಿಗೆ ಬಂದಂಥ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯ ಮೂರು ಹಂತಗಳು ಯಾವುವು ಅಂತ ಹೇಳಿದರೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಂಡಳಿ, ತಾಲೂಕು ಮಂಡಳಿ, ಪಂಚಾಯಿತಿ ಸಂಘಟನೆ. ಮೂರು ಹಂತದ ಹಂತಗಳಲ್ಲಿ ಮೊದಲನೇದಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಂಡಳಿ, ತಾಲೂಕು ಹಂತದಲ್ಲಿ ತಾಲೂಕು ಮಂಡಳಿ ಮತ್ತು ಗ್ರಾಮದಲ್ಲಿ ಪಂಚಾಯಿತಿ ವ್ಯವಸ್ಥೆ, ಪಂಚಾಯಿತಿ ಸಂಘಟನೆ ಜಾರಿಗೆ ಬರುತ್ತೆ. ಓಕೆ, ಫಸ್ಟು ಜಿಲ್ಲಾ ಮಂಡಳಿ ನೋಡಿ. ಈ ಜಿಲ್ಲಾ ಮಂಡಳಿಗೆ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳಾಗಿರುತ್ತಿದ್ದರು. ಇಲ್ಲಿ ಜಿಲ್ಲಾ ಮಂಡಳಿಯ ಸದಸ್ಯರ ಸಂಖ್ಯೆ ಗರಿಷ್ಠ ಇಪ್ಪತ್ತೈದಿತ್ತು. ಇನ್ನು ಈ ಜಿಲ್ಲಾ ಮಂಡಳಿಯಲ್ಲಿ ಸದಸ್ಯರು ಅಧಿಕಾರಿ ಪ್ರತಿನಿಧಿಗಳು, ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ತಾಲೂಕು ಮಂಡಲಗಳಿಂದ ತಲಾ ಒಬ್ಬರಂತೆ ಚುನಾಯಿತ ಸದಸ್ಯರು ಹಾಗೂ ನಾ ಸರ್ಕಾರದಿಂದ ನಾಮನಿರ್ದೇಶನಗೊಂಡಂತಹ ಸದಸ್ಯರನ್ನುಗೊಂಡು ಸದಸ್ಯರು ಈ ಜಿಲ್ಲಾ ಮಂಡಳಿಗೆ ಸದಸ್ಯರಾಗಿರ್ತಿದ್ದರು. ಅಂದರೆ ಜಿಲ್ಲಾ ಮಂಡಳಿ ಯಾ ಹೆಂಗೆ ರಚನೆ ಆಗ್ತಿತ್ತಪ್ಪ ಅಂದರೆ, ಅಧ್ಯಕ್ಷರು ಯಾರು ಇರ್ತಿದ್ರು? ಜಿಲ್ಲಾ ಅಧಿಕಾರಿಗಳು ಇರ್ತಿದ್ರು.
ಇಲ್ಲಿ ಸದಸ್ಯರು ಯಾರು ಇರ್ತಿದ್ರು? ಅಧಿಕಾರಿ ಪ್ರತಿನಿಧಿಗಳು, ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂತಹ ತಾಲೂಕು ಮಂಡಳಿಯ ಮಂಡಳಿಯಿಂದ ತಲಾ ಒಬ್ಬರಂತೆ ಚುನಾಯಿತ ಸದಸ್ಯರು ಹಾಗೂ ಸರ್ಕಾರದಿಂದ ನಾಮನಿರ್ದೇಶನಗೊಂಡ ಸದಸ್ಯರನ್ನೊಳಗೊಂಡು ಒಂದು ಜಿಲ್ಲಾ ಮಂಡಳಿ ರಚನೆಯಾಗ್ತಿತ್ತು. ಇಲ್ಲಿ ಜಿಲ್ಲಾ ಮಂಡಳಿಯ ಸದಸ್ಯರ ಸಂಖ್ಯೆ ಎಷ್ಟಿತ್ತಪ್ಪ ಅಂದರೆ ಗರಿಷ್ಠ ಇಪ್ಪತ್ತೈದಿತ್ತು. ಓಕೆ, ಈ ಜಿಲ್ಲಾ ಮಂಡಳಿಗಳ ಒಂದು ಕಾರ್ಯ ಏನಪ್ಪ ಅಂದರೆ ರಸ್ತೆಗಳ ನಿರ್ಮಾಣ ಮಾಡುವುದು, ಶಾಲೆಗಳು, ಆಸ್ಪತ್ರೆಗಳು, ಔಷಧಾಲಯಗಳು, ಮಾರುಕಟ್ಟೆಗಳ ನಿರ್ಮಾಣ ಮಾಡುವುದು, ನೀರು ಪೂರೈಕೆ, ಮಹಿಳಾ ಅಭಿವೃದ್ಧಿ, ಗ್ರಾಮೀಣ ಪ್ರದೇಶಗಳಲ್ಲಿ ಗೋಕಟ್ಟೆಗಳ ನಿರ್ಮಾಣ ಮಾಡುವುದು, ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ನಿರ್ವಹಣೆ, ಕೃಷಿ ಮೇಳಗಳನ್ನು ಏರ್ಪಡಿಸುವುದು, ಕೈಗಾರಿಕಾ ಪ್ರದರ್ಶನಗಳನ್ನು ಏರ್ಪಡಿಸುವುದು, ಹೀಗೆ ಮುಂತಾದ ಜವಾಬ್ದಾರಿಗಳನ್ನು ಈ ಜಿಲ್ಲಾ ಮಂಡಳಿಗೆ ನೀಡಲಾಗಿತ್ತು. ಇನ್ನು ಈ ಒಂದು ಜಿಲ್ಲಾ ಮಂಡಳಿಯಲ್ಲಿ ಒಂದು ಸಮಿತಿ ಇತ್ತು. ಆ ಸಮಿತಿ ಯಾವುದಪ್ಪ ಅಂದರೆ ಹಣಕಾಸು ಸಮಿತಿ. ಈ ಹಣಕಾಸು ಸಮಿತಿಯನ್ನು ಆ ಜಿಲ್ಲಾ ಮಂಡಳಿಯ ಆರ್ಥಿಕ ನಿರ್ವಹಣೆಗಾಗಿ ಈ ಸಮಿತಿಯನ್ನು ನಿರ್ವಹಣೆ ನೇಮಿಸಲಾಗಿತ್ತು. ಹಣಕಾಸು ಸಮಿತಿಯನ್ನು ಜಿಲ್ಲಾ ಮಂಡಳಿಯ ಆರ್ಥಿಕ ನಿರ್ವಹಣೆಗಾಗಿ, ಆರ್ಥಿಕ ಹಣಕಾಸು ನಿರ್ವಹಣೆಗಾಗಿ ಈ ಹಣಕಾಸು ಸಮಿತಿಯನ್ನು ನಿರ್ವ ನೇಮಿಸಲಾಗಿತ್ತು. ಇಲ್ಲಿ ಈ ಹಣಕಾಸು ಸಮಿತಿಯ ಪ್ರಮುಖ ಕಾರ್ಯಗಳೇನಪ್ಪ ಅಂದರೆ ಪ್ರತಿ ವರ್ಷ ಜಿಲ್ಲೆಯ ಅಭಿವೃದ್ಧಿಗಾಗಿ ಪೂರಕವಾದಂತಹ ಆಯವ್ಯಯವನ್ನು ಸಿದ್ಧಪಡಿಸಿ ಜಿಲ್ಲಾ ಮಂಡಳಿಯಲ್ಲಿ ಮಂಡಿಸುವ ಜೊತೆಗೆ ಅದನ್ನು ಅನುಮೋದನೆಗೊಂಡ ನಂತರ ಅನುಷ್ಠಾನಗೊಳ್ಳುವಂತೆ ನೋಡಿಕೊಳ್ಳುವುದು ಈ ಹಣಕಾಸು ಸಮಿತಿಯ ಒಂದು ಕಾರ್ಯವಾಗಿತ್ತು, ಪ್ರಮುಖವಾದಂಥ ಕಾರ್ಯ ಆಗಿತ್ತಿದು. ಪ್ರತಿ ವರ್ಷ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾದಂತಹ ಒಂದು ಬಜೆಟನ್ನು ಸಿದ್ಧಪಡಿಸಿ ಅದನ್ನು ಜಿಲ್ಲಾ ಮಂಡಳಿಗೆ ಮಂಡಿಸಿ ಮತ್ತು ಅದರ ಅನುಮೋದನೆ ತೆಗೆದುಕೊಂಡ ನಂತರ ಅದನ್ನು ಅನುಮೋ ಅನುಷ್ಠಾನಗೊಳಿಸು ಗೊಳಿಸುವಲ್ಲಿ ಏನು ಒಂದು ಹೊಣೆಗಾರಿಕೆಯನ್ನು ಈ ಹಣಕಾಸು ಸಮಿತಿಗೆ ನೀಡಲಾಗಿತ್ತು. ಇನ್ನು ಎರಡನೆಯದಾಗಿ ತಾಲೂಕು ಮಂಡಳಿ. ತಾಲೂಕು ಮಂಡಳಿ ಇಲ್ಲಿ ತಾಲೂಕು ಮಂಡಳಿಯಲ್ಲಿ ಅಧ್ಯಕ್ಷರು ಯಾರಿದ್ರಂದ್ರೆ ಉಪವಿಭಾಗಾಧಿಕಾರಿ ಅಥವಾ ಸಹಾಯಕ ಕಮಿಷನರವರು ಈ ತಾಲೂಕು ಮಂಡಳಿಗೆ ಅಧ್ಯಕ್ಷರಾಗಿರುತ್ತಿದ್ದರು. ಉಪಾಧ್ಯಕ್ಷರು ಅಮಲ್ದಾರರು ಈ ತಾಲೂಕು ಮಂಡಳಿಗೆ ಉಪಾಧ್ಯಕ್ಷರಾಗಿರುತ್ತಿದ್ದರು. ಪ್ರತಿನಿಧಿಗಳು ತಾಲೂಕಿನ ಕೇಂದ್ರ ಸ್ಥಾನದ ಆಸ್ಪತ್ರೆಯ ವೈದ್ಯಾಧಿಕಾರಿ, ಲೋಕೋಪಯೋಗಿ ಇಲಾಖೆ ಮುಖ್ಯಸ್ಥರು ಅಧಿಕಾರಿ ಪ್ರತಿನಿಧಿಗಳಾಗಿರುತ್ತಿದ್ದರು. ಅಂದರೆ ತಾಲೂಕು ಮಂಡಳಿ ಯಾವ ರೀತಿ ರಚನೆ ಆಗಿರುತ್ತಪ್ಪ ಅಂದರೆ ಅಧ್ಯಕ್ಷರು ಯಾರಿರ್ತಿದ್ರು? ಉಪವಿಭಾಗಾಧಿಕಾರಿ ಅಥವಾ ಸಹಾಯಕ ಕಮಿಷನರ್ ಅವರು ಇರ್ತಿದ್ರು. ಇಲ್ಲಿ ಸದಸ್ಯರು ತಾಲೂಕಿನ ಕೇಂದ್ರ ಸ್ಥಾನದ ಆಸ್ಪತ್ರೆಯ ವೈದ್ಯಾಧಿಕಾರಿ, ಲೋಕೋಪಯೋಗಿ ಇಲಾಖೆಯ ಮುಖ್ಯಸ್ಥರು. ಇವರು ಅಧಿಕಾರಿ ಪ್ರತಿನಿಧಿಗಳು, ಇವರು ಅಧಿಕಾರಿ ಪ್ರತಿನಿಧಿಗಳಾಗಿರುತ್ತಿದ್ದರು ತಾಲೂಕು ಮಂಡಳಿಗೆ. ಇಲ್ಲಿ ಉಪಾಧ್ಯಕ್ಷರು ಯಾರಿರ್ತಿದ್ರು ಅಂದರೆ ಅಮಲ್ ಅಮಲ್ದಾರರು ಈ ತಾಲೂಕು ಮಂಡಳಿಗೆ ಉಪಾಧ್ಯಕ್ಷರಾಗಿರ್ತಿದ್ದರು. ಇನ್ನು ಇಲ್ಲಿ ಸದಸ್ಯರು ನೋಡಿ, ಇಪ್ಪತ್ತೊಂದು ವರ್ಷ ಮೀರಿದ ಪುರುಷ ಭೂಮಾಲೀಕರು ಚುನಾಯಿಸಿದ ನಾಲ್ಕು ಪುರುಷ ಭೂಮಾಲೀಕರು ಮಂಡಳಿಯ ಸದಸ್ಯರಾಗಿರುತ್ತಿದ್ದರು. ಇಪ್ಪತ್ತೊಂದು ವರ್ಷ ಮೀರಿದಂತಹ ಪುರುಷ ಭೂಮಾಲೀಕರು ಇಪ್ಪತ್ತೊಂದು ವರ್ಷ ಮೀರಿದಂತಹ ಪುರುಷ ಭೂಮಾಲೀಕರು ಚುನಾಯಿಸಿದಂಥ ನಾಲ್ಕು ಪುರುಷ ಭೂಮಾಲೀಕರು ಈ ಸದಸ್ಯರ ತಾಲೂಕು ಮಂಡಳಿಯ ಸದಸ್ಯರಾಗಿರ್ತಿದ್ದರು. ತಾಲೂಕಿನ ಕೇಂದ್ರ ಸ್ಥಾನದ ಮುನ್ಸಿಪಲ್ ಬೋರ್ಡ್ನ ಒಬ್ಬ ಪ್ರತಿನಿಧಿಗೆ ತಾಲೂಕು ಮಂಡಳಿಯ ಸದಸ್ಯರಾಗಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. The Mysuru Local Board Act ಕಾಯ್ದೆ ಪ್ರಕಾರ ಏನು ತಾಲೂಕಿನ ಕೇಂದ್ರ ಸ್ಥಾನದ ಸದಸ್ಯ ಸಾರಿ ತಾಲೂಕು ಮಂಡಳಿಯ ಸದಸ್ಯರಿಗೆ ಸದಸ್ಯರಾಗುವ ಅರ್ಹತೆ ಏನಿತ್ತಪ್ಪ ಅಂದರೆ ಇಪ್ಪತ್ತೊಂದು ವರ್ಷ ವಯಸ್ಸು ಮೀರಿದಂತಹ ಪುರುಷ ಭೂಮಾಲೀಕರು ಚುನಾಯಿಸಿದಂತಹ ನಾಲ್ಕು ಪುರುಷ ಭೂಮಾಲೀಕರು ಮಂಡಳಿಯ ಸದಸ್ಯರಾಗಿರುತ್ತಿದ್ದರು. ತಾಲೂಕಿನ ಕೇಂದ್ರ ಸ್ಥಾನದ ಮುನ್ಸಿಪಲ್ ಬೋರ್ಡ್ನ ಒಬ್ಬ ಪ್ರತಿನಿಧಿಗೆ ತಾಲೂಕು ಮಂಡಳಿಯ ಸದಸ್ಯರಾಗಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ತಾಲೂಕು ಬೋರ್ಡ್ ವ್ಯವಸ್ಥೆಗೆ ಸ್ವತಂತ್ರವಾದ ಕಾರ್ಯ ಪ್ರಕಾರ್ಯಗಳಾಗಲಿ ಹಣಕಾಸು ವ್ಯವಸ್ಥೆಯಾಗಲಿ ಇರಲಿಲ್ಲ. ಇದು ಜಿಲ್ಲಾ ಮಂಡಳಿಗಳು ಸೂಚಿಸಿ ಹೇಳಿದಂತಹ ಕಾರ್ಯವನ್ನಷ್ಟೇ ಇದು ಮಾಡಬಹುದಾಗಿತ್ತು. ಅಂದರೆ ಈ ತಾಲೂಕು ಮಂಡಳಿಗೆ ಯಾವುದೇ ಒಂದು ಫೈನಾನ್ಸಿಯಲ್ ಫ್ರೀಡಮ್ ಇರಲಿಲ್ಲ. ಪಂಚಾಯಿತಿ ಸಂಘಟನೆ, ಮೂರನೇದು ಪಂಚಾಯಿತಿ ಸಂಘಟನೆ. ಪಂಚಾಯಿತಿ ಸಂಘಟನೆಯು ತಳಹಂತದ ಆಡಳಿತ ಘಟಕವಾಗಿತ್ತು. ಪಂಚಾಯಿತಿ ಸಂಘಟನೆ ಜಾರಿ. ಪಂಚಾಯಿತಿ ಸಂಘಟನೆಯು ಸಾವಿರದ ಒಂಬೈನೂರ ಎರಡರ ಕಾಯ್ದೆ ಪ್ರಕಾರ ಎಲ್ಲ ಹಳ್ಳಿಗಳಲ್ಲಿ ಅಸ್ತಿತ್ವಕ್ಕೆ ಬರಲಿಲ್ಲ. The Mysuru Local Board Act ಕಾಯ್ದೆ ಪ್ರಕಾರ ಈ ಪಂಚಾಯಿತಿ ಸಂಘಟನೆ ಪ್ರ ಎಲ್ಲ ಹಳ್ಳಿಗಳಲ್ಲಿ ಈ ಕಾಯ್ದೆ ಜಾರಿಗೆ ಬರಲಿಲ್ಲ. ಜಿಲ್ಲಾಧಿಕಾರಿಯು ಶಿಫಾರಸು ಮಾಡಿದಂತಹ ಜಿಲ್ಲಾಧಿಕಾರಿಯು ಶಿಫಾರಸು ಮಾಡಿದಂಥ ಕೇವಲ ಆಯ್ದ ಗ್ರಾಮಗಳಲ್ಲಿ ಈ ವ್ಯವಸ್ಥೆ ಜಾರಿಗೆ ಬರುತ್ತೆ. ಪಂಚಾಯಿತಿ ಸಂಘಟನೆ ವ್ಯವಸ್ಥೆ ಸಂಘಟನೆ ಸಾವಿರದ ಒಂಬೈನೂರ ಎರಡರ ಕಾಯ್ದೆ ಪ್ರಕಾರ ಮೈಸೂರಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಜಾರಿಗೆ ಬರಲಿಲ್ಲ. ಕೇವಲ ಜಿಲ್ಲಾಧಿಕಾರಿಯು ಶಿಫಾರಸು ಮಾಡಿದಂಥ ಆಯ್ದ ಗ್ರಾಮಗಳಿಗೆ ಗ್ರಾಮಗಳಲ್ಲಿ ಈ ವ್ಯವಸ್ಥೆ ಜಾರಿಗೆ ಬರುತ್ತೆ. ಇನ್ನು ಈ ಪಂಚಾಯಿತಿ ಸಂಘಟನೆಯ ಸದಸ್ಯರನ್ನು ಪಂಚಾಯಿತಿ ಸಂಘಟನೆಯ ಎಲ್ಲ ಸದಸ್ಯರನ್ನು ನಾಮನಿರ್ದೇಶನದ ಮೂಲಕ ಆಯ್ಕೆ ಮಾಡಲಾಗುತ್ತಿತ್ತು. ಪಂಚಾಯಿತಿ ಸಂಘಟನೆಯ ಎಲ್ಲ ಸದಸ್ಯರನ್ನು ನಾಮನಿರ್ದೇಶನದ ಮೂಲಕ ಆಯ್ಕೆ ಮಾಡಲಾಗಿತ್ತು. ಇಲ್ಲಿ ಸದಸ್ಯರ ಸಂಖ್ಯೆ ಕನಿಷ್ಠ ಆರು, ಗರಿಷ್ಠ ಆರು ಸಾರಿ ಗರಿಷ್ಠ ಹನ್ನೆರಡು. ಸದಸ್ಯರ ಸಂಖ್ಯೆ ಎಷ್ಟಿರ್ತೈತಿ ಇಲ್ಲಿ? ಕನಿಷ್ಠ ಆರು, ಆರರಿಂದ ಗರಿಷ್ಠ ಹನ್ನೆರಡು ಸದಸ್ಯರು ಈ ಪಂಚಾಯಿತಿ ಸಂಘಟನೆಗೆ ಸದಸ್ಯರಾಗಿರ್ತಿದ್ದರು. ಇನ್ನು ಅಧ್ಯಕ್ಷರ ಆಯ್ಕೆ ಹೇಗೆ ನಡೀತಿತ್ತಪ್ಪ ಅಂದರೆ ಪಂಚಾಯಿತಿ ಮಂಡಳಿಯ ಅಧ್ಯಕ್ಷರ ಆಯ್ಕೆಯು ಜಿಲ್ಲಾಧಿಕಾರಿ ಶಿಫಾರಸಿನ ಮೇರೆಗೆ ಸರ್ಕಾರದಿಂದ ನಾಮನಿರ್ದೇಶನವನ್ನು ಮಾಡಲಾಗುತ್ತಿತ್ತು. ಅಂದರೆ ಪಂಚಾಯಿತಿ ಪಂಚಾಯಿತಿ ಸಂಘಟನೆಗೆ ಅಧ್ಯಕ್ಷರ ಯಾರು ಅಧ್ಯಕ್ಷರನ್ನು ಯಾರು ಆಯ್ಕೆ ಮಾಡ್ತಿದ್ರು ಅಂದರೆ ಜಿಲ್ಲಾಧಿಕಾರಿಯ ಶಿಫಾರಸಿನ ಮೂಲಕ ಮೂಲಕ ಸರ್ಕಾರದಿಂದ ನಾಮನಿರ್ದೇಶನ ಮಾಡಲಾಗುತ್ತಿತ್ತು.
ನೆಕ್ಸ್ಟು ಮೈಸೂರು ಸಂಸ್ಥಾನದಲ್ಲಿ ನೇಮಕಗೊಂಡ ಸಮಿತಿಗಳು. ಮೈಸೂರು ಸಂಸ್ಥಾನದಲ್ಲಿ ನೇಮಕಗೊಂಡ ಸಮಿತಿಗಳು ಒಂದು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಕಮಿಟಿ. ಇದು ಫೆಬ್ರವರಿ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಈ ಒಂದು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಕಮಿಟಿ ರಚನೆಯಾಗುತ್ತೆ. ಯಾರ ನೇತೃತ್ವದಲ್ಲಿ ಅಂತ ಹೇಳಿದ್ರೆ ಕಾಂತರಾಜೇ ಅರಸು ಅವರ ನೇತೃತ್ವದಲ್ಲಿ ಈ ಸಮಿತಿ ರಚನೆಯಾಗುತ್ತೆ. ಇದರ ಒಂದು ಏನಕ್ಕೆ ರಚನೆ ಆಗುತ್ತಪ್ಪ ಅಂತ ಹೇಳಿದರೆ ಸ್ಥಳೀಯಾಡಳಿತ ಸಂಸ್ಥೆಗಳ ರಚನೆ ಮತ್ತು ಪ್ರಕಾರಗಳ ಸುಧಾರಣೆ ಬಗ್ಗೆ ಅಧ್ಯಯನ ಮಾಡಲು ಈ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಕಮಿಟಿಯನ್ನು ರಚನೆ ಮಾಡಲಾಗುತ್ತೆ. ಮೈಸೂರು ಸಂಸ್ಥಾನದಲ್ಲಿ ಎರಡು ರೀತಿಯ ಸಂಸ್ಥೆ ಸಮಿತಿಗಳು ನೇಮಕವಾಗುತ್ತವೆ. ಒಂದು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಕಮಿಟಿ, ಹತ್ತೊಂಬತ್ತು ನೂರದ ಹದಿನಾಲ್ಕು ಫೆಬ್ರವರಿ ತಿಂಗಳಿನಲ್ಲಿ ಈ ಕಮಿಟಿ ರಚನೆ ಮಾಡಲಾಗುತ್ತೆ. ಇದಕ್ಕೆ ಅಧ್ಯಕ್ಷರು ಯಾರು ಇರ್ತಾರೆ ಅಂದರೆ ಕಾಂತರಾಜ ಅರಸರವರ ನೇತೃತ್ವದಲ್ಲಿ ಈ ಕಮಿಟಿಯನ್ನು ರಚನೆ ಮಾಡಲಾಗುತ್ತೆ. ಯಾವುದಕ್ಕೋಸ್ಕರಪ್ಪ ಅಂತ ಹೇಳಿದರೆ ಸ್ಥಳೀಯಾಡಳಿತ ಸಂಸ್ಥೆಗಳ ರಚನೆ ಮತ್ತು ಪ್ರಕಾರಗಳ ಸುಧಾರಣೆಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೋಸ್ಕರ ಈ ಸಮಿತಿಯನ್ನು ನೇಮಕ ಮಾಡಲಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತ ಹೇಳಿದರೆ ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರ್ ನೇತೃತ್ವದ ಸಮಿತಿ. ಇದನ್ನು ಮೇ ತಿಂಗಳಿನಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಹದಿನಾಲ್ಕರಲ್ಲಿ ಈ ಸಮಿತಿಯನ್ನು ನೇಮಕ ಮಾಡಲಾಗುತ್ತೆ. ಎದಕ್ಕೆ ನೇಮಕ ಮಾಡ್ತಾರಪ್ಪ ಅಂದರೆ ಸ್ಥಳೀಯಾಡಳಿತ ಸಂಸ್ಥೆಗಳ ಹಣಕಾಸು ಸಂಗ್ರಹಣೆಯಲ್ಲಿ ಸುಧಾರಣೆಯನ್ನು ಸುಧಾರಣೆ ತರೋದಕ್ಕೋಸ್ಕರ ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ಯಾವುದು? ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ನೇಮಕ ಮಾಡ್ತಾರೆ ಸಾವಿರದ ಒಂಬೈನೂರ ಹದಿನಾಲ್ಕರ ಮೇ ತಿಂಗಳಿನಲ್ಲಿ. ಎದಕ್ಕೆ ರಚನೆ ಮಾಡ್ತಾರಂಬ ಮಾಡ್ತಾರಂದರೆ ಹಣಕಾಸು ಸಂಗ್ರಹಣೆಯಲ್ಲಿ ಸುಧಾರಣೆ ತರೋದಕ್ಕೋಸ್ಕರ ಈ ಸಮಿತಿಯನ್ನು ರಚನೆ ಮಾಡ್ತಾರೆ. ಇಲ್ಲಿ ಕಾಂತರಾಜ ಅರಸರ ನೇತೃತ್ವದಲ್ಲಿ ಸ್ಥಳೀಯ ಸಂಸ್ಥೆಗಳ ರಚನೆ ಮತ್ತು ಪ್ರಕಾರಗಳ ಬಗ್ಗೆ ಸುಧಾರಣೆ ಮಾಡೋ ಬಗ್ಗೆ ಅಧ್ಯಯನ ಮಾಡೋದಕ್ಕೋಸ್ಕರ ಈ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಕಮಿಟಿ ಸಮಿತಿಯನ್ನು ನೇಮಕ ಮಾಡಿರ್ತಾರೆ. ಇಲ್ಲಿ ಶ್ರೀನಿವಾಸ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಹಣಕಾಸು ಸಂಗ್ರಹಣೆಯಲ್ಲಿ ಸುಧಾರಣೆಗೋಸ್ ತರೋದಕ್ಕೋಸ್ಕರ ಅಲ್ಲಿ ಎಲ್ಲಿ ಸ್ಥಳೀಯ ಸಂಸ್ಥೆಗಳ ಹಣಕಾಸು ಸಂಗ್ರಹಣೆಯಲ್ಲಿ ಸುಧಾರಣೆ ತರೋದಕ್ಕೋಸ್ಕರ ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ರಾಷ್ಟ್ರಮಟ್ಟದ ಸಮ್ಮೇಳನ ಮೈಸೂರು. ಕಾಂತರಾಜ ಅರಸು ಮತ್ತು ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರ್ ನೇತೃತ್ವದ ಸಮಿತಿಗಳು ನೀಡಿದಂತಹ ಶಿಫಾರಸುಗಳ ಕುರಿತು ಚರ್ಚಿಸಲು ಮೈಸೂರಿನಲ್ಲಿ ಸಾವಿರದ ಒಂಬೈನೂರ ಹದಿನೈದರ ಜೂನ್ ತಿಂಗಳಿನಲ್ಲಿ ರಾಷ್ಟ್ರಮಟ್ಟದ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ಮಾಜಿ ದಿವಾನ್ ಶ್ರೀ ಪುಟ್ಟ ಪಟ್ಟಣಶೆಟ್ಟಿಯವರ ನೇತೃತ್ವ ನೇತೃತ್ವವನ್ನು ವಹಿಸಿದ್ದರು. ಅಂದರೆ ಈ ರಾಷ್ಟ್ರಮಟ್ಟದ ಸಮ್ಮೇಳನವನ್ನು ಸಮ್ಮೇಳನ ಮೈಸೂರಿನಲ್ಲಿ ನಡೆಯುತ್ತೆ. ಯಾರ ಒಂದು ಶಿಫಾರಸನ್ನು ಪರಿಚಿ ಪರಿಶೀಲಿಸಲು ಈ ಒಂದು ಸಮ್ಮೇಳನವನ್ನು ನಡೆದಿತ್ತಪ್ಪ ಅಂತ ಹೇಳಿದರೆ ಸಮ್ಮೇಳನ ನಡೆದಿತ್ತಂದರೆ ಕಾಂತರಾಜ ಅರಸು, ಶಾಂತರಾಜ ಆಗಿದೆ, ಕಾಂತರಾಜ ಅರಸು ಮತ್ತು ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರವರ ನೇತೃತ್ವದಲ್ಲಿ ಸಮಿತಿಗಳು ನೀಡಿದಂತಹ ಶಿಫಾರಸುಗಳ ಕುರಿತು ಚರ್ಚಿಸಲು ಸಾವಿರದ ಒಂಬೈನೂರ ಹದಿನೈದು ಜೂನ್ ತಿಂಗಳಿನಲ್ಲಿ ರಾಷ್ಟ್ರಮಟ್ಟದ ಸಮ್ಮೇಳನ ಮೈಸೂರಿನಲ್ಲಿ ನಡೆಯುತ್ತೆ. ಈ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ದರಪ್ಪ ಅಂದರೆ ಮಾಜಿ ದಿವಾನ್ ಶ್ರೀ ಪಟ್ಟಣಶೆಟ್ಟಿ ಅವರು ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು.
ವಿಲೇಜ್ ಪಂಚಾಯತ್ ಸ್ಥಾಪನೆ. ಸಾವಿರದ ಒಂಬೈನೂರ ಹದಿನಾರರ ನವೆಂಬರ್ ತಿಂಗಳಿನಲ್ಲಿ ಬ್ರಿಟನ್ ಸರ್ಕಾರ ಹೊರಡಿಸಿದ ಆದೇಶವು ಮೇಲಿನ ಎರಡೂ ಸಮಿತಿಗಳು ಶಿಫಾರಸುಗಳನ್ನು ಒಳಗೊಂಡಿತ್ತು. ಈ ಆದೇಶದಂತೆ ಗ್ರಾಮ ಮಟ್ಟದಲ್ಲಿ ಪಂಚಾಯಿತಿ ಸಂಘಟನೆ ಬದಲಿಗೆ ವಿಲೇಜ್ ಪಂಚಾಯಿತಿಗಳನ್ನು ಸ್ಥಾಪಿಸುವ ಮತ್ತು ವಿಲೇಜ್ ಪಂಚಾಯಿತಿಗಳಿಗೆ ಅಧ್ಯಕ್ಷರನ್ನು ಚುನಾವಣೆಯ ಮೂಲಕ ಆಯ್ಕೆ ಮಾಡುವ ತೀರ್ಮಾನವನ್ನು ಕೈಗೊಳ್ಳಲಾಯಿತು. ಕಾಂತರಾಜು ಅರಸು ಮತ್ತು ಶ್ರೀನಿವಾಸ ಅಯ್ಯಂಗಾರವರು ಹೊರಡಿಸಿದಂಥ ನೀಡಿದಂತಹ ಶಿಫಾರಸುಗಳನ್ನು ಒಳಗೊಂಡು ಒಂದು ಸರ್ ಬ್ರಿಟನ್ ಸರ್ಕಾರ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಒಂದು ಆದೇಶವನ್ನು ಹೊರಡಿಸುತ್ತೆ. ಆ ಆದೇಶದಂತೆ ಗ್ರಾಮ ಮಟ್ಟದಲ್ಲಿ ಪಂಚಾಯಿತಿ ಸಂಘಟನೆ ಬದಲಿಗೆ ವಿಲೇಜ್ ಪಂಚಾಯಿತಿ ಸ್ಥಾಪ್ ಪಂಚಾಯಿತಿಗಳನ್ನು ಸ್ಥಾಪನೆ ಸ್ಥಾಪಿಸುವ ಮತ್ತು ವಿಲೇಜ್ ಪಂಚಾಯಿತಿಗಳಿಗೆ ಅಧ್ಯಕ್ಷರನ್ನು ಚುನಾವಣೆಯ ಮೂಲಕ ಆಯ್ಕೆ ಮಾಡುವ ತೀರ್ಮಾನವನ್ನು ಕೈಗೊಳ್ಳಲಾಗುತ್ತೆ. ಐದು ಜನ ಪಂಚರಿಂದ ನಡೆಸಲ್ಪಡುತ್ತಿದ್ದ ಗ್ರಾಮದ ಆಡಳಿತ ವಿಲೇಜ್ ಪಂಚಾಯಿತಿಯಾಗಿ ಬದಲಾವಣೆಗೊಂಡು ಚುನಾಯಿತ ಅಧ್ಯಕ್ಷರನ್ನು ಹೊಂದುವ ಅವಕಾಶವನ್ನು ಕಲ್ಪಿಸಲಾಯಿತು. ವಿಲೇಜ್ ಪಂಚಾಯಿತಿಯನ್ನು ಮಾಡಿದ ಒಂದು ಉಪಯೋಗ ಏನಾಯ್ತಪ್ಪ ಅಂದರೆ, ಐದು ಜನ ಪಂಚರಿಂದ ನಡೆಸಲ್ಪಡುತ್ತಿದ್ದ ಗ್ರಾಮದ ಆಡಳಿತ ವಿಲೇಜ್ ಪಂಚಾಯಿತಿಯಾಗಿ ಬದಲಾವಣೆಗೊಂಡು ಚುನಾಯಿತ ಅಧ್ಯಕ್ಷರನ್ನು ಹೊಂದುವ ಅವಕಾಶವನ್ನು ಕಲ್ಪಿಸಲಾಯಿತು. ಈ ಮೂಲಕ ಈ ಎಲ್ಲ ಪ್ರಯತ್ನಗಳ ಫಲವಾಗಿ the Mysore Local Board and Village Panchayat Regulation Act of ಹತ್ತೊಂಬತ್ತು ನೂರದ ಹದಿನೆಂಟು ಕಾಯ್ದೆ ಜಾರಿಗೆ ಬರುತ್ತೆ. ಈ ಎಲ್ಲ ಒಂದು ಪ್ರಯತ್ನಗಳ ಫಲವಾಗಿ the Mysore Local Board and Village Panchayat Regulation Act ಹತ್ತೊಂಬತ್ತು ನೂರ ಹದಿನೆಂಟು ಕಾಯ್ದೆ ಜಾರಿಗೆ ಬರುತ್ತೆ. ನೆನಪಿನಲ್ಲಿಟ್ಕೊಳ್ಳಿ, ಇಂಥವೆಲ್ಲ ಪಿ ಡಿ ಒ ಪತ್ರಿಕೆಯಲ್ಲಿ ಕೇಳೋ ಚಾನ್ಸಸ್ ಇರುತ್ತೆ. ಈ ಎಲ್ಲ ಒಂದು ಪ್ರಯತ್ನಗಳಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಥಳೀಯ ಸರ್ಕಾರ ಕಲ್ಪನೆಗೆ ಆಡಳಿತಾತ್ಮಕ ರೂಪ ಕೊಡುವ ಪ್ರಯತ್ನ ಆರಂಭಗೊಂಡಿತು. ಬ್ರಿಟಿಷರು ಒಂದು ಜಿಲ್ಲೆಯನ್ನು ಆಡಳಿತ ಘಟಕವನ್ನಾಗಿ ತೆಗೆದುಕೊಂಡು ಅದಕ್ಕೊಂದು ರೂಪ ಕೊಟ್ಟರು. ಜಿಲ್ಲಾ ಮಟ್ಟದಲ್ಲಿ ಇದಕ್ಕೆ ಲೋಕಲ್ ಫಂಡ್ ಸಮಿತಿಗಳು ಎಂದು ಹೆಸರಿಡಲಾಯಿತು. ಬ್ರಿಟಿಷ್ ಆಡಳಿತದ ಪ್ರತಿನಿಧಿಯಾಗಿ ಜಿಲ್ಲಾ ಕಮಿಷನರ್ ಈ ಸಮಿತಿಯ ಅಧ್ಯಕ್ಷನಾದನು. ಲೋಕಲ್ ಫಂಡ್ ಸಮಿತಿ ಪ್ರಾತಿನಿಧಿಕ ರೂಪವನ್ನು ರೂಪ ಈ ಕೆಳಕಂಡಂತೆ. ಜಿಲ್ಲಾ ಕಮಿಷನರು ಈ ಲೋಕಲ್ ಫಂಡ್ ಸಮಿತಿಯ ಅಧ್ಯಕ್ಷರಾಗಿರ್ತಿದ್ದರು. ಸಹಾಯಕ ಕಮಿಷನರು ಇದಕ್ಕೆ ಸದಸ್ಯರಾಗಿರ್ತಿದ್ದರು. ನೆಕ್ಸ್ಟು ಕಾರ್ಯಕಾರಿ ಇಂಜಿನಿಯರ್ ಅಧಿಕಾರಿ ಸದಸ್ಯರಾಗಿರ್ತಿದ್ದರು. ಎಲ್ಲ ಅಮಲ್ದಾರರು ಅಧಿಕಾರಿ ಸದಸ್ಯರು, ಇನಾಮದಾರರುಗಳು, ಜನಪ್ರತಿನಿಧಿಗಳು ಸದಸ್ಯರು, ತಾಲೂಕಿನ ನಾಮಕರಣದ ಸದಸ್ಯರು, ನೆಕ್ಸ್ಟು ಭೂ ಮಾಲೀಕರು ಭೂ ಮಾಲೀಕರು ಈ ಲೋಕಲ್ ಫಂಡ್ ಸಮಿತಿಗೆ ಸದಸ್ಯರಾಗಿರ್ತಿದ್ದರು. ಈ ಲೋಕಲ್ ಫಂಡ್ ಸಮಿತಿಗೆ ಅಧ್ಯಕ್ಷರಾಗ ಆಗಿರ್ತಿದ್ರು ಅಂದರೆ ಜಿಲ್ಲಾ ಕಮಿಷನರ್ ಅವರು ಅಧ್ಯಕ್ಷರಾಗಿರ್ತಿದ್ದರು. ಸಹಾಯಕ ಕಮಿಷನರ್, ಕಾರ್ಯಕಾರಿ ಇಂಜಿನಿಯರ್, ಎಲ್ಲ ಆಯ್ದ ಗ್ರಾಮಗಳ ಅಮಲ್ದಾರರು ಇವರೆಲ್ಲರೂ ಅಧಿಕಾರಿ ಪ್ರತಿನಿಧಿಗಳಾಗಿ ಅತಿ ಅಧಿಕಾರಿ ಪ್ರತಿನಿಧಿ ಮತ್ತು ಸದಸ್ಯರಾಗಿರ್ತಿದ್ದರು. ಇನಾಮದಾರರು ಮತ್ತು ಜನಪ್ರತಿನಿಧಿಗಳು, ತಾಲೂಕಿನಿಂದ ನಾಮಕರಣ ಸದ ಗೊಂಡ ಸದಸ್ಯರು ಈ ಲೋಕಲ್ ಫಂಡ್ ಸಮಿತಿಗೆ ಸದಸ್ಯರಾಗಿರ್ತಿದ್ದರು. ಸಮಿತಿಯ ಸಭೆ ನಡೆಯಬೇಕಿದ್ದಲ್ಲಿ ಅಧ್ಯಕ್ಷರು ಸೇರಿದಂತೆ ಮೂವರು ಸದಸ್ಯರು ಭಾಗವಹಿಸುವಿಕೆ ಸಾಕಿತ್ತು. ಸಮಿತಿಯ ಸಭೆ ವರ್ಷದಲ್ಲಿ ಎರಡು ಬಾರಿ ನಡೆಯುತ್ತಿತ್ತು. ಲೋಕಲ್ ಫಂಡ್ ಸಮಿತಿ ವರ್ಷದಲ್ಲಿ ಎರಡು ಬಾರಿ ಸಭೆ ನಡೆಸ್ತಿತ್ತು. ಜಿಲ್ಲೆಯ ಜನರಿಗೆ ಆರೋಗ್ಯ ಹಾಗೂ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಮಾಡುವುದು ಜಿಲ್ಲಾ ಮಟ್ಟದ ಲೋಕಲ್ ಫಂಡ್ ಸಮಿತಿಯ ಜವಾಬ್ದಾರಿಯಾಗಿತ್ತು. ಕೇವಲ ಒಂದು ಸಾವಿರ ರೂಪಾಯಿವರೆಗಿನ ಅಂದಾಜು ಯೋಜನೆಗಳಿಗೆ ಒಪ್ಪಿಗೆ ನೀಡುವ ಅಧಿಕಾರ ಮಾತ್ರ ಈ ಸಮಿತಿಯನ್ನು ಈ ಸಮಿತಿಗೆ ನೀಡಲಾಗಿತ್ತು. ಅಂದರೆ ಈ ಲೋಕಲ್ ಫಂಡ್ ಸಮಿತಿ ವರ್ಷದಲ್ಲಿ ಎರಡು ಬಾರಿ ಸಭೆ ಸೇರ್ತಿತ್ತು. ಈ ಸಮಿತಿ ಜಿಲ್ಲೆಯ ಜನರಿಗೆ ಆರೋಗ್ಯ ಹಾಗೂ ಮೂಲಭೂತ ಸೌಕರ್ಯ ವ್ಯವಸ್ಥೆ ಮಾಡುವುದು ಈ ಲೋಕಲ್ ಫಂಡ್ ಸಮಿತಿಯ ಒಂದು ಜವಾಬ್ದಾರಿಯಾಗಿತ್ತು. ಕೇವಲ ಒಂದು ಸಾವಿರ ರೂಪಾಯಿಗಳವರೆಗಿನ ಅಂದಾಜು ಯೋಜನೆಗಳಿಗೆ ಒಪ್ಪಿಗೆ ನೀಡುವ ಅಧಿಕಾರವನ್ನು ಈ ಸಮಿತಿಗೆ ಮಾ ನೀಡಿಲ್ಲ ನೀಡಲಾಗಿತ್ತು. ಬ್ರಿಟಿಷ್ ವೈಸ್ರಾಯ್ ಲಾರ್ಡ್ ರಿಪ್ಪನ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೈಗೊಂಡ ಸ್ಥಳೀಯ ಸ್ವಯಂ ಆಡಳಿತ ನಿರ್ಣಯ ನಿಧಾನವಾಗಿ ನಮ್ಮ ನೆಲದಲ್ಲಿ ಬೇರು ಬಿಡಲಾರಂಭಿಸಿತು. ಕರ್ನಾಟಕದಲ್ಲಿ ಆ ಕಾಲದಲ್ಲಿ ಮೈಸೂರಿನ ದಿವಾನರಾಗಿದ್ದ ಸರ್ ರಂಗಾಚಾರ್ಲು ಅವರ ಆಸಕ್ತಿಯಿಂದಾಗಿ ನಮ್ಮಲ್ಲೂ ಬದಲಾವಣೆಯ ಗಾಳಿ ಬೀಸಲು ಸಾಧ್ಯವಾಯಿತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬ್ರಿಟಿಷ್ ವೈಸ್ರಾಯ್ ಆಗಿದ್ದ ಲಾರ್ಡ್ ರಿಪ್ಪನ್ ಅವರ ಕೈಗೊಂಡಂತಹ ಒಂದು ನಿರ್ಧಾರದಿಂದ ನಮ್ಮ ಸ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳ ಸ್ವಯಂ ಆಡಳಿತ ನಮ್ಮ ದೇಶದಲ್ಲೂ ಕೂಡ ಏನು ಬೇರು ಬಿಡಲಾರಂಭಿಸುತ್ತೆ. ಕರ್ನಾಟಕದಲ್ಲಿ ಆ ಸಂದರ್ಭದಲ್ಲಿ ದಿವಾನರಾಗಿರ್ತಕ್ಕಂಥ ಆಗಿದ್ದಂಥ ರಂಗಾಚಾರ್ಲುರವರ ಒಂದು ಆಸಕ್ತಿಯಿಂದ ನಮ್ಮ ಮೈಸೂರಿನಲ್ಲಿ ಈ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆಗೆ ಒಂದು ಜೀವ ಬಂದಂತಾಯಿತು. ತಾಲೂಕು ಅಥವಾ ಉಪವಿಭಾಗ ಮಟ್ಟದಲ್ಲಿ ಆಡಳಿತ ಘಟಕವನ್ನು ಹೊಂದುವ ಸ್ಥಳೀಯ ಮಂಡಳಿ ತಾಲೂಕು ಬೋರ್ಡು. ತಾಲೂಕು ಅಥವಾ ಉಪವಿಭಾಗ ಮಟ್ಟದಲ್ಲಿ ಆಡಳಿತ ಘಟಕವನ್ನು ಹೊಂದುವ ಈ ವ್ಯವಸ್ಥೆಯ ಕುರಿತು ಕಾಯ್ದೆಯ ಕರಡನ್ನು ಸಾವಿರದ ಒಂಬೈನೂರ ಎಂಬತ್ತು ಸಾರಿ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಆದರೆ ಈ ಕರಡು ಹತ್ತೊಂಬತ್ತು ನೂರದ ಎರಡರಷ್ಟಿಗೆ ಒಪ್ಪಿಗೆ ಪಡೆದು ಹತ್ತೊಂಬತ್ತು ನೂರದ ಮೂರರಲ್ಲಿ ಜಾರಿಗೆ ಬಂದಿತು. ಈ ಕಾಯ್ದೆಯೇ ಯಾವುದಪ್ಪ ಅಂದರೆ ಈ ಕಾಯ್ದೆ ಯಾವುದಪ್ಪ ಅಂದರೆ the Mysore Local Board Regulation Act of ಹತ್ತೊಂಬತ್ತು ನೂರದ ಎರಡು. ಅಕ್ಟೋಬರ್ ಮೂರು ಹತ್ತೊಂಬತ್ತು ನೂರದ ಮೂರರ ತಿಂಗಳಲ್ಲಿ ಪತ್ರಾಂಕಿತಗೊಂಡಿತು. ಈ ಕಾಯ್ದೆ ಅನ್ವಯ ಮೂರು ಹಂತಗಳ ಸ್ಥಳೀಯ ಆಡಳಿತ ವ್ಯವಸ್ಥೆ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಜಾರಿಗೆ ಬರುತ್ತೆ. ಓಕೆ ಸ್ನೇಹಿತರೆ, ನಿಮಗೆಲ್ಲ ಇದು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ. ನಮಸ್ಕಾರ.